ಹಾಯ್, ಹಲೋ, ನಮಸ್ಕಾರ. As usual, this is Karthik. ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಆ್ಯಸ್ ಯೂಶುವಲ್ ಆಗಿ. ಸೊ ಶುಕ್ರವಾರದ ಹಬ್ಬದ ಶುಭಾಶಯಗಳು, ಈ ದಿನದ ಶುಭಾಶಯಗಳು. ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ನಿಜವಾಗ್ಲೂ ನನಗೆ ಕೆಲವೊಂದು ಸಲ ಏನು ಹೇಳಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ವಕ್ಫ್ ಬೋರ್ಡ್ ಅದು ಇರಲಿ, ನಾನು ಅದನ್ನು ತಪ್ಪು ಅಂತ ಹೇಳಲ್ಲ. ಆದರೆ ಅನ್ಯಾಯ ಎಲ್ಲ ನೋಡಿದ್ದೀವಿ, ಯಾವ ರೀತಿ ನೋಡಿದ್ದೀವಿ. ಅದಕ್ಕೆ ಒಂದು ಕಾಯ್ದೆ ಕಟ್ಲೆಗಳನ್ನ ತಂದರೆ ಇವರು ಅದಕ್ಕೆ ದಾಖಲಾತಿಗಳಿಲ್ಲದೆ ಇದ್ರೂ ಅದು ನಮ್ಮದು ನಮ್ಮದು ಅಂತ ಹೇಳುವಂಥ ವಕ್ಫ್ ಬೋರ್ಡು ಸುಪ್ರೀಂ ಕೋರ್ಟ್ಗೆ ಹೋಗಿ ಕದ ತಟ್ತು. So ಸಂಜೀವ್ ಖನ್ನಾ, Chief Justice of India, ನಮ್ಮ ಮುಖ್ಯ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟು, ಕರ್ನಾಟಕ ಅಥವಾ ಭಾರತ ದೇಶ. ಸೊ ಈ ಪುಣ್ಯಾತ್ಮನ್ಗೆ ಅದು ಏನು, ನನಗೆ ನಿಜವಾಗ್ಲೂ ಕೆಲವು ಸಲ ತುಂಬ ಒಂಥರ ನೋವಾಗುತ್ತೆ. ಇರಲಿ, ಅದು ನನ್ನಂಥವನಾಗಿದ್ದರೆ, ನಾನು ಆ ಜಾಗದಲ್ಲಿ ಇದ್ದಿದ್ದರೆ ಅರ್ಜಿನೇ ತಗೋತಾ ಇರಲಿಲ್ಲ ಒಂದು. ಆಮೇಲೆ ಇದೇ ಪುಣ್ಯಾತ್ಮರು ಹೇಳ್ತಾರೆ ಏನಂತ, ಗವರ್ನರು ಮತ್ತು ಪ್ರೆಸಿಡೆಂಟು ಜಾಸ್ತಿ ದಿನ ಇಟ್ಕೊಳ್ಳೋಂಗಿಲ್ಲ, ಒನ್ಸ್ ಅದು ಪಾಸ್ ಆದಮೇಲೆ ಅದು ಕಾಯ್ದೆಗಳು, ನೀವು ಜಾಸ್ತಿ ದಿನ ಇಟ್ಕೋಬಾರ್ದು ಅಂತ ಹೇಳಿ ಪಾಪ ನಮ್ಮ ಆರ್.ಎನ್. ರವಿ ಅವ್ರಿಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೊಳ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ನಾನು ಸಂಜೀವ್ ಖನ್ನಾ ಅವರು ಕೇಳೋದು, ಇವ್ರು ಯಾವ್ಯಾವುದೋ ರೀತಿ ಕಾಯ್ದೆಗಳನ್ನ ಅಫೀಸ್ಮೆಂಟು ಅಥವಾ ಓಲೈಕೆ ಅಥವಾ ಇವ್ರಿಗೆ ಬೇಕಾದಂಗೆ ಕಾಯ್ದೆಗಳನ್ನ ತಗೊಂಡು ಬಂದ್ಬಿಟ್ರೆ ನೀವು ಅದನ್ನು ಸರಿ ಅಂತೀರಲ್ಲ ಖನ್ನಾ ಅವರೇ, ದಯವಿಟ್ಟು ಸಂಜೀವ್ ಖನ್ನಾ, ಒಳ್ಳೆ ಹೆಸರು ಇಟ್ಕೊಂಡಿದ್ದೀರಾ, ಒಳ್ಳೊಳ್ಳೆ ಫಿಲಮ್ ಆ್ಯಕ್ಟರ್ಸು ಬಂದಿದ್ದಾರೆ ಹಿಂದಿಲಿ, ಆಯಿತಾ? ದಯವಿಟ್ಟು ಕನ್ನ ಹಾಕೋರಿಗೆ ಹೆಲ್ಪ್ ಮಾಡಬೇಡಿ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀವಿ. ಈ ವಕ್ಫ್ ಬೋರ್ಡಿಂದ ಸತತವಾಗಿ ತೊಂದರೆ ಪಟ್ಟಿರೋರು, ದೇಶಕ್ಕೆ ರೈತ ಕೊಡೋ ಅನ್ನ ಕೊಡುವ ರೈತ, ಅನ್ನ ಕೊಡುವ ರೈತ, ಸಾರಿ. ಸೊ ದಯವಿಟ್ಟು ಸಂಜೀವ್ ಖನ್ನಾ ಅವರೇ, ಇದೇ ಇಂದಿರಾ ಗಾಂಧಿ ನಿಮ್ಮ ಚಿಕ್ಕಪ್ಪ ಅವ್ರಿಗೆ ಯಾವ ರೀತಿ ಅವಮಾನ ಮಾಡಿದ್ರು ಚೀಫ್ ಜಸ್ಟಿಸ್ ಪೋಸ್ಟ್ ಕೊಡದೆ, ಈಗ ನೀವು ಆಗಿದ್ದೀರಾ because of constitution. ಆ ಕಾನ್ಸ್ಟಿಟ್ಯೂಷನ್ ಥರ ನಡ್ಕೊಳ್ಳಿ. ವಕ್ಫ್ ಬೋರ್ಡು ಎಷ್ಟು ಅನ್ಯಾಯ ಮಾಡಿದೆ ಒಂದು ಆಯ್ತಪ್ಪ, ಅವ್ರದ್ದು 10 ಲಕ್ಷ ಎಕರೆ ಭೂಮಿನೂ ಕೊಡೋಣ, ಅದಕ್ಕೆ ದಾಖಲಾತಿ ಬೇಕಲ್ಲ. ಇದು ನಂದೇ, ಈ ಜಾಗನೂ ನಂದೇ, ಆ ಜಾಗನೂ ನಂದೇ, ಅದು ನಂದೇ, ಸುಪ್ರೀಂ ಕೋರ್ಟು ನಂದೇ, ತಾಜ್ ಮಹಲು ನಂದೇ. ಇಲ್ಲಿ ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಮಾದೇವಪ್ಪ ನಿನಗೂ ಫ್ರೀ ನನಗೂ ಫ್ರೀ, ಕಾಕಾ ಪಾಟೀಲ ನಿನಗೂ ಫ್ರೀ ನನಗೂ ಫ್ರೀ, ಜಾರಕಿಹೊಳಿ ನಿನಗೂ ಫ್ರೀ ಅಂತ ಹೇಳ್ತಾರಲ್ಲ, ಹಂಗೆ ಈ ಜಾಗನೂ ನಂದೇ, ಆ ಜಾಗನೂ ನಂದೇ, ಇನ್ನೊಂದು ಜಾಗನೂ ನಂದೇ ಅಂತ ಹೇಳುವಂಥ ವಕ್ಫ್ ಬೋರ್ಡ್ಗೆ ನೀವು ಅವಕಾಶ ಮಾಡಿಕೊಟ್ರಲ್ಲ, ಇದು ಬಹುಶಃ ಸಂವಿಧಾನದಲ್ಲಿ ಮಾಡಿರ್ತಕ್ಕಂಥ ಅವಮಾನ ನೀವು ಸಂಜೀವ್ ಖನ್ನಾ ಅವರೇ. ಸೊ ನನಗೆ ಯಾಕೆ ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಗೌರವ ಇತ್ತು. ಇಲ್ಲಿ ಒಬ್ಬ ಕೊಲೆಗಾರ ಆರೋಪಿ ಆ್ಯಕ್ಟರು ಅವನ ಕೇಸು, ಅದಾದ ಮೇಲೆ ಪ್ರಜ್ವಲ್ದು, ನಮ್ಮ ಪ್ರಜ್ವಲ್ದು, ಅದಾದ ಮೇಲೆ ಯಾವುದು ಸಿದ್ದರಾಮಯ್ಯಂದು 14 ಸೈಟು. ಈ ಒಂದು ರೂಲ್ಸು ರೆಗ್ಯುಲೇಷನ್ಸು ಈ ಥರನೂ ಇರ್ತಾವ, ಒಬ್ಬೊಬ್ರಿಗೆ ಒಂದೊಂದು ಕಾನೂನು ಇರಲಿ. ಅದನ್ನು ಮಾಡಿದ್ದೀನಿ, ಬೇಕಾದ್ರೆ ನಾನು ಇದಕ್ಕೆ ಹೋಗಿ ನೋಡಿ. ಅವಾಗಿಂದ ಕಮ್ಮಿ ಆಗ್ತಾ ಬಂತು, ಈಗ ಇನ್ನೂ ಕಮ್ಮಿ ಆಯಿತು. ಎಂತೆಂಥ ಜಡ್ಜ್ಮೆಂಟ್ಗಳನ್ನ ನೋಡಿದ್ದೀನಿ, ನಮ್ಮ ಪರವಾಗಿ ಅಂತ ಅಲ್ಲ, BR Gavai ಅವ್ರು ಇರ್ಬೋದು, ನಿಮ್ಮ ಹಿಂದೆ ಇದ್ದವ್ರು ಇರ್ಬೋದು, ಅವ್ರ ಹಿಂದೆ ಇದ್ದವ್ರು ಇರ್ಬೋದು. ಸೊ ಆಯಿತು, ಈಗ ನೀವು ವಕ್ಫ್ ಬೋರ್ಡ್ಗೆ ಅನ್ಯಾಯ ಆಯಿತು ಅಂತ ಹೇಳ್ತೀರಲ್ಲ, ಇದೇ ರೀತಿ ನೀವೇ ಸುಮೋಟೋ ಕೇಸ್ ಹಾಕೊಳ್ಳಿ. SC STಗಳಿಗೆ ಯಾಕೆ ರಿಸರ್ವೇಷನ್ ಕೊಡಬೇಕು? ಮಾದೇವಪ್ಪನ ಮಗನಿಗೂ ರಿಸರ್ವೇಷನ್ನು, ಜಾರಕಿಹೊಳಿ ಮಗಳಿಗೂ ರಿಸರ್ವೇಷನ್ನು, DC ಮಗನಿಗೂ ರಿಸರ್ವೇಷನ್ನು, ಶ್ರೀನಿವಾಸ್ ಪ್ರಸಾದರ ಮಗಳು ಅಂದರೆ ಕ್ರಿಮಿ ಲೇಯರ್ಗೆ ಯಾಕೆ ಕೊಡಬೇಕು ಅನ್ನೋದನ್ನು ಮಾಡಿರಿ ಸಂಜೀವ್ ಖನ್ನಾ ಅವರೇ. ಇಂಥವು ಬೇಕಾಗಿರೋದು, ಆಯಿತಾ? ಅದಾದ ನಂತರದಲ್ಲಿ ಅವನು ಕ್ರಿಶ್ಚಿಯನ್ ಅಂತ ತೋರಿಸ್ಕೊತಾನೆ, ಅಲ್ಲೋಗಿ ರಿಸರ್ವೇಷನ್ ಇಟ್ಕೊತಾನೆ. ಅಂದರೆ ಹಿಂದೂ ಆಗಿ ದಲಿತನಾಗ್ತಾನೆ, ಅಲ್ಲಿ ರಿಸರ್ವೇಷನ್ ತಗೊಳ್ಳೋದಕ್ಕೆ ಅವನು ದಲಿತ ಹಿಂದೂ, ಅವನು ಆಚರಣೆ ಮಾಡೋದು ಕ್ರಿಶ್ಚಿಯನ್ನು. ಇಂಥದ್ರ ಬಗ್ಗೆ ನೀವು ಸುಮೋಟೋ ಕೇಸ್ ಹಾಕೊಳ್ರಿ ದಯವಿಟ್ಟು. ಸಂಜೀವ್ ಖನ್ನಾ ಅವರೇ, ನೀವು ಎಲ್ಲಿಯವರೋ ಏನೋ ಗೊತ್ತಿಲ್ಲ, ಇನ್ನೊಂದು ಮೇ 15ರವರೆಗೆ ಇರ್ತೀರ. ದೇಶದ ವ್ಯವಸ್ಥೆಗೆ ಹಾಳು ಮಾಡಿಬಿಟ್ಟು ಹೋಗ್ಬೇಡಿ. ಇನ್ನು ಇದೇ ರೀತಿ ಕೃಪಾಲ್ ಅಂತ ಒಬ್ಬ ಅಯೋಗ್ಯ ಚೀಫ್ ಜಸ್ಟಿಸು 2003ರಲ್ಲಿ ಒಂದು ತೀರ್ಪು ಕೊಟ್ಟ. ನಾಳೆ ರಿಟೈರ್ ಆಗೋ ಹಿಂದಿನ ದಿನ ಏನಂತ ಕೊಟ್ಟ? ಗೌರ್ಮೆಂಟ್ ಅವರು, ಸರ್ಕಾರದವರು ಪ್ರೈವೇಟ್ ಕಾಲೇಜಲ್ಲಿ ಯಾವುದೇ ಶೀಟ್ಸ್ ಶೇರ್ ತಗೊಳಂಗಿಲ್ಲ ಅಂತ ಕೊಟ್ಬಿಟ್ಟ ಅಣ್ಣ. ಅದ್ರ ಫಲವಾಗಿ ಕಾಮೆಡ್ ಕೆ ಬಂತು, ಇನ್ನೊಂದು ಬಂತು, ಅದೊಂದು ಬಂತು, 60-40, 30-40 ಆಯಿತಾ? ಇಡೀ ದೇಶದ ವ್ಯವಸ್ಥೆನೇ ಅಲ್ಲೋಲ ಕಲ್ಲೋಲ ಆಗೋಯ್ತು. ಗೊತ್ತಾಯ್ತೇನ್ರಿ ಸಂಜೀವ್ ಖನ್ನಾ ಅವರೇ? ದಯವಿಟ್ಟು ಚೀಫ್ ಜಸ್ಟಿಸ್ ಅಂತೀರಾ, ನೆಕ್ಸ್ಟ್ ಇಯರಿಂಗಲ್ಲಾದ್ರೂ ಅಲ್ಲ, ನೀವು ಇಲ್ಲಿ ಏನು ಶರ ಬರೆದ್ರು ನಿಮಗಿಂತ ಶರ ಬರೆಯೋರು ಇದ್ದಾರೆ, ಅಮಿತ್ ಶಾ ಅಂಥವ್ರು. ಈಗ ಡೆಲ್ಲಿದೇನೋ ಕೊಟ್ರಿ, ಅದು ನೀವು ಮಾಡಲಿಲ್ವಾ ನೆಕ್ಸ್ಟ್ ಇನ್ನೊಂದು ಕಾಯ್ದೆಗಳನ್ನ ಪಾಸ್ ಮಾಡೋದಕ್ಕೆ? ಅದನ್ನೇ ನಾನು ಹೇಳ್ತಾ ಇರೋದು, ಸಂವಿಧಾನ ಮಸ್ಟ್ ಬಿ ಚೇಂಜ್. ಬದಲಾದ ಸಂವಿಧಾನ, ಶಕ್ತಿಯುತ ಸಂವಿಧಾನ ಬೇಕು ನಮಗೆ. ಅವತ್ತಿನ ಕಾಲಘಟ್ಟಕ್ಕೆ ಇತ್ತು, ಇನ್ನೂ ಬರಬೇಕು. ನಮ್ಮ ಮಕ್ಕಳ ಕಾಲಕ್ಕೆ, ಅವರ ಮಕ್ಕಳ ಕಾಲಕ್ಕೆ ಸಂವಿಧಾನ ಮಸ್ಟ್ ಬಿ ಚೇಂಜ್ ಆಗಬೇಕು, ತಿದ್ದುಪಡಿಗಳು ಬರಬೇಕು, ಕೆಲವೊಂದು ಹೋಗಬೇಕು. ಯಾವುದು ಈಗ CrPC ಇವೆಲ್ಲ ಇದೆಯಲ್ಲ, ಇದೆಲ್ಲ ಹೋಗಬೇಕು. BNS ಕಾಯ್ದೆ ಬರಬೇಕು, IPS ಹೋಗಬೇಕು, ಇಂಡಿಯನ್ ಪೀನಲ್ ಕೋರ್ಟ್ ಹೋಗಬೇಕು, ಭಾರತೀಯ ನ್ಯಾಯ ಸಂಹಿತೆಗಳು ಬರಬೇಕು. ಸೊ ಈ ಥರ ಸ್ನೇಹಿತರೆ, ಹಿಂಗೆ ಆಗ್ಬಿಟ್ರೆ ಹಿಂಗೆ ಎದುರಿಗೆ ಕಾಣ್ತಾ ಇರೋವಂಥ ಅನ್ಯಾಯಗಳನ್ನ ಇವರು ಇದು ಮಾಡ್ತಾರಲ್ಲ. ಈಗ ವಕ್ಫ್ ಬೋರ್ಡು ಅದು ಇವ್ರು ಹೇಳ್ತಾರೆ ಏನು, ಅದು ಬೋರ್ಡ್ ಅದು ಧಾರ್ಮಿಕವಾಗಿ ಸೇರಿದ್ದಲ್ಲ, ಅದೊಂದು ಟ್ರಸ್ಟ್ ಟೈಪು ಅಂತಾರೆ. ನಿಮ್ಮ ಹಿಂದೂ ಇದರಲ್ಲಿ ಇದು ಮಾಡೋಕ್ಕಾಗುತ್ತಾ ಅಂದರೆ, ಹಿಂದೂ ಟ್ರಸ್ಟ್ ಅಂತಲೇ ನಾವು ಮಾಡ್ಕೊಂಡಿದ್ದೀವಿ, ಅದಕ್ಕೆ ನಾವು ಬೇರೆಯವ್ರನ್ನ ಇಲ್ಲ, ಆಯ್ತಪ್ಪ. ಇದನ್ನು ನೀವು ಅದೇ ರೀತಿ ಅನೌನ್ಸ್ ಮಾಡಿ. ಮತ್ತು ನೀವು ಯಾಕೆ ಮಾಡ್ತಾಯಿಲ್ಲ ಅಂದರೆ ಪ್ರಾಪರ್ಟಿಗಳು ಹೋಗ್ತವೆ ಅಂತ ಮಾಡ್ತಾಯಿಲ್ಲ. ಮಾಡಿ, ಇದು ಮುಸ್ಲಿಮ್ಸ್ಗೆ ಸೇರಿದ್ದು, ದಾನ ಕೊಟ್ಟಿರೋದು, ಅದು ಯಾರ್ಯಾರು ದಾನ ಕೊಟ್ಟಿರ್ತಾರೋ, ಅವರೆಲ್ಲಿರ್ತಾರೋ, ಮೇಲಿಂದ ದಾನ ಮಾಡಿರ್ತಾರೋ ಗೊತ್ತಿಲ್ಲ. ಕಂಡಿದ್ನೆಲ್ಲ ನೀವು ಮಾಡ್ಕೊಂಡು ಈ ಮಟ್ಟಕ್ಕೆ ಮಾಡಿದ್ರೆ ಸೊ ಅದಕ್ಕೆಲ್ಲ ಒಂದೊಂದು ದಾರಿ ಇರುತ್ತೆ. ದಯವಿಟ್ಟು ಸಂಜೀವ್ ಖನ್ನಾ ಅವರೇ, ನಿಮ್ಮಂಥ ಯೋಗ್ಯರು ಅಂತ ಹೇಳೋದಕ್ಕಾಗಲ್ಲ. ಯೋಗ್ಯ ಹೋಗೋ ಟೈಮಲ್ಲಿ ಅಟ್ಲೀಸ್ಟ್ ಯೋಗ್ಯ ಡಿಸಿಷನ್ನ ಕೊಟ್ಬಿಟ್ಟು ಹೋಗಿ. ಸೊ ಸ್ನೇಹಿತರೆ, ಇದನ್ನೇ ನಾನು ತುಂಬ ನೋವಾಗುತ್ತೆ ಅಂತ ಹೇಳಿದ್ದು, ಎಂತೆಂಥ ರೀತಿಲಿ ಇವೆಲ್ಲ ಇದಾಗುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.